ಈ police station C C T V footage ಕೊಡ್ತಾರಾ? ಇರುತ್ತಾ?
ಅದು ಆಪ್ಷನ್ ಇದೆ, ಆರು ತಿಂಗಳಲ್ಲಿ ಕೊಡಬೇಕು ಅಂತ ಇದೆ, ಕೊಡಲ್ಲ.
ಕೊಡಲ್ವಲ್ಲ, ಎಲ್ಲುವೆ ಸಿಕ್ಕಲ್ವಲ್ಲ.
ಅದೇ ಅವ್ರ ಭ್ರಷ್ಟಾಚಾರ ಬೈಲು ಇದೆ ತಹಸೀಲ್ದಾರ್ ಕತ್ತ ಎಮ್ ಆರ್ ಕಟ್ತಾ ಕೊಡಿ ಅಂದ್ರೆ ಎಮ್ ಆರ್ ಆಗಿರ್ತಾನೆ,
ಹ್ಮ್ ಹ್ಮ್ ಮತ್ತೆ ಯಾಕೆ ಹಾಕ್ಸಲ್ಲ? ದೊಡ್ಡ ಹಿರಿಯ ಅಧಿಕಾರಿಗಳು ಹಾಕ್ಸಲ್ವಲ್ಲ ಹಾಗಂದ್ರೆ?
ಅವ್ರಿಗೆ ತಲೆ ಕೆರ್ಕತ್ತಾರೆ, ಅಯ್ಯಯ್ಯೋ ತಪ್ಪು ಮಾಡ್ಬಿಟ್ಟು ಈ ರೀತಿ ಇದೆ.
ಅಲ್ಲ, ಆಗ್ಲಿ, ಈಗ police station C C camera footage ಈಗಲೂ ಕೂಡ ಕೊಡಲ್ಲ.
ಅದು ರೂಲ್ಸು ಇದೆ, ಆರು ತಿಂಗಳು ಆರು ತಿಂಗಳು ಸಂಗ್ರಹಿಸಬೇಕು ಅಂತ ಇದೆ.
ಹ್ಮ್ ಸಂಗ್ರಹಿಸ್ತಾರ?
ಹ್ಞೂ ಏ ಅದೇ ಅವ್ರು ಸಂಗ್ರಹಿಸ್ತಾರೆ, ಅಧಿಕಾರಿಗಳು ನೋಡ್ಕೋತಾರೆ, ಸಾರ್ವಜನಿಕರಿಗೆ ನೋಡೋಕೆ ಕೊಡಲ್ಲ.
ಇಲ್ಲ. ಹಾಂ, ಕೊಡಲ್ಲ.
ನೋಡ್ಬಿಟ್ರೆ ಅವ್ರ ಗ್ರಾಚಾರ ತುಂಬ ಇತ್ತು. ನನ್ನದೇ ಈಗ ನೋಡಿ, ನಾ ಒಂಬತ್ತನೇ ತಾರೀಕು ಹನ್ನೆರಡನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಮಾಹಿತಿ ಹಕ್ಕು ಸಿಕ್ಸ್ ಒನ್ನಲ್ಲಿ ಬರೆದೆ, ಒಂದು ಗಂಟೆ ಟೈಮ್ದು ಸಿ ಸಿ ಫುಟೇಜ್ ಕೊಡಿ ಅಂತ ಇವತ್ತವರೆಗೂ ಕೊಟ್ಟಿಲ್ಲ.
ಹ್ಮ್ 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 ಕೊಟ್ಟಿಲ್ಲ, ಕೊಡಲ್ಲ.
ಕೊಡೋಕ್ಕೂ ಆಗಲ್ಲ. ಹಾಗಂತ ನಾನು ಸುಮ್ಮನೆ ಕೂರಲ್ಲ, ನಾನು ಅದೇ ಅವ್ರ ಮೇಲಧಿಕಾರಿಗಳಿಗೆಲ್ಲ ಬರೆದು ಲೋಕಾಯುಕ್ತಗೂ ಸಪ್ರೇಟ್ ಹಾಕ್ತೀನಿ.
ಹ್ಮ್ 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 ಹ್ಮ್
ಈ ಥರ ಇದೆ, ಆರು ತಿಂಗಳದು ಅಲ್ಲಿ ಸಂಗ್ರಹಿಸಬೇಕು ಅಂತ ಇದೆ, ಇವರು ಕೊಡ್ತಾ ಇಲ್ಲ, ತಾವು ತನಿಖೆ ಮಾಡಿ ಎಸ್ನ ತಕ್ಷಣದಲ್ಲಿ ಅಮಾನತು ಮಾಡಿ ಆಮೇಲೆ ಸಿ ಸಿ ಫುಟೇಜ್ನ ವೀಕ್ಷಿಸ್ಬೇಕು ತಾವು ಸಂಬಂಧಪಟ್ಟ ತನಿಖಾಧಿಕಾರಿಗಳಂತ ಅವ್ರಿಗೂ ದೂರು ಸಲ್ಲಿಸೋಕ್ಕೆ ಸಿದ್ಧವಾಗಿದ್ದೀನಿ.
ಹ್ಮ್ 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 ಓಕೆ.
ನಾ ಹಾಕ್ತೀನಿ, ನಾಳೆ ನಾಳಿದ್ದೆ ಹಾಕ್ತೀನಿ. ಯಾಕದು ಭ್ರಷ್ಟಾಚಾರ, ಅದು ಅವನು ಠಾಣೆಗೆ ಬಂದಿರೋದೇ ಆ ವ್ಯಕ್ತಿ.
ಹ್ಮ್ ಹ್ಮ್ ನೀವು ಪದೇ ಪದೇ ಹಿಂಗೆ ಕೇಳ್ತಾ ಇದ್ರೆ ಪೊಲೀಸರು ನಿಮ್ಮ ಮೇಲೆ ಟಾರ್ಗೆಟ್ ಇಟ್ಟರೆ ಏನು ಮಾಡ್ತೀರಿ?
ಅಯ್ಯೋ ಮಾಡಿದ್ದಾರೆ, ನಾನಂತೂ ಹೆದರ್ಕೊಳ್ಳೋದೇ ಇಲ್ಲ, ಈಗಲೂ ಮಾಡ್ತಾ ಇದ್ದಾರೆ.
ಹ್ಮ್
ನಾನು ಹೆದರ್ಕೊಳ್ಳಲ್ಲ, ಸಾಕು ಐವತ್ತು ವರ್ಷ ಬದುಕಿದ್ದೀನಿ ಅಂತೀನಿ.
ಹ್ಮ್ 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 ಅಂದರೆ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಕೂಡ ಸಿ ಸಿ ಟಿ ಫುಟೇಜಸ್ ಕೊಡಲೇಬೇಕು.
ಕೆಲವರು ಎದುರಿಸ್ತಾರೆ. ಆರು ತಿಂಗಳು ಇರಲೇಬೇಕು, ಸಂಗ್ರಹಿಸಬೇಕು ಖಂಡಿತವಾಗಿ. ಇದು ಅದು ಸರ್ಕಾರದ ಆದೇಶ, karnataka ಉಚ್ಚ ನ್ಯಾಯಾಲಯದ ಆದೇಶನಿದೆ, ಆರು ತಿಂಗಳು ಇಡಲೇಬೇಕು, ಸರ್ವ ಕೊಡಲೇಬೇಕು ಅಂತ.
ಹ್ಮ್ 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 ಹ್ಮ್
ಆದರೆ ಕೊಡೋಕ್ಕೆ ಇಲ್ಲಿ ಈಗ ನೋಡಿ, ಆ ದೂರದಾರ ಐದು ಗಂಟೆ ಐವತ್ತೇಳಲ್ಲಿ ಬಂದನ, ನಾನು ಐದು ಐವತ್ತರಲ್ಲಿ ಕೇಳೀನಿ, ಅಲ್ಲಿ ಗೊತ್ತಾಗುತ್ತಲ್ಲ ಅವನು ಬಂದಿದ್ದಾನ ಬಂದಿಲ್ವಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ
ಹ್ಮ್ ಹ್ಮ್ ಹೌದು ಹೌದು.
ಅವನು ಬಂದಿರೋದು ಐದು ಐವತ್ತೇಳು, ಐವತ್ನಾಲ್ಕರಲ್ಲೇ ಬಂದಿದ್ದಾನೆ.
ಹ್ಮ್ ಹೋಗ್ಲಿ, ಎಲ್ಲಾರು ತೊಗೊಂಡಿದ್ರ ಆ ಥರ ಫುಟೇಜಸ್ ನೀವು ಪೊಲೀಸ್?
ನನಗೆ ಕೊಟ್ಟಿದ್ದಾರೆ ಒಂದು ಕೊಳ್ಳೇಗಾಲ ಗ್ರಾಮಾಂತರ ಠಾಣೆಯಲ್ಲಿ ಕೊಟ್ಟಿರ್ಲಿಲ್ಲ.
ಹಾಂ, ನೋಡೋಕ್ಕೆ.
ವೀಕ್ಷಕ ಅದೇ ಮಾಹಿತಿ ಹಕ್ಕು ಕಾಯ್ದೆ ಎರಡು ಸಾವಿರದ ಐದರಡಿ ಉಪಕಾಯ್ದೆ ಏಳು ಒಂಬತ್ತು ಖುದ್ದು ವೀಕ್ಷಿಸ್ಬೋದು.
ಹ್ಮ್ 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 ಅಲ್ಲ, ಪೊಲೀಸ್ ಅವ್ರನ್ನ ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪ್ರಶ್ನೆ ಮಾಡೋ ಧೈರ್ಯ ತುಂಬ ಜನ ಕಳ್ಕೊಂಬಿಟ್ಟಿದಾರಲ್ಲ, ಹೆಂಗ್ ಹೋಗ್ತಾರೆ ಈಗ?
ವೀಕ್ಷಿಸ್ದೆ, ತೃಪ್ತಿಕರವಾಗಿತ್ತು. ಕಳ್ಕೊಂಡು ನಿಜ ನಿಜ ಖಂಡಿತ ಕಳ್ಕೊಂಡಿದ್ದಾರೆ, ಅದು ನಿಜ.
ದೊಡ್ಡ ದೊಡ್ಡವರೆಲ್ಲ ಕಳ್ಕೊಂಬಿಟ್ಟಿದ್ದಾರೆ. ಹಾಂ, ಪೊಲೀಸಲ್ಲೂ ಕೂಡ ಮಾನವೀಯತೆ ಬೇಕು ಸರ್ ಇತ್ತೀಚೆಗೆ.
ಇದು wrightnews.